ಬದಲಾವಣೆ ಆಗಲಿ. ಸಮಗ್ರ ಚುನಾವಣಾ ಕಾಯ್ದೆ, ಸಮಗ್ರ ಚುನಾವಣಾ ಕಾಯ್ದೆ, ಸಮಗ್ರ ಚುನಾವಣಾ ಕಾಯ್ದೆ, ಸಮಗ್ರ ಚುನಾವಣಾ ಕಾಯ್ದೆ. ನಾಳೆ ಬೆಂಗಳೂರಿನಿಂದ ಕಾಂಗ್ರೆಸ್ನವರು, ಅಖಿಲ ಭಾರತ ಕಾಂಗ್ರೆಸ್ನವರು ರಾಹುಲ್ ಗಾಂಧಿ ನಾಯಕತ್ವದಲ್ಲಿ ಮತಗಳನ್ನ ಕದ್ದಿದ್ದಾರೆ. ಎರಡೂವರೆ ವರ್ಷ ಆದ್ಮೇಲೆ ಮತಗಳನ್ನ ಕದ್ದಿದ್ದಾರೆ ಅಂತ ಹೇಳಿ ಒಂದು ಭಾರಿ ಪ್ರತಿಭಟನೆಯನ್ನ ಏರ್ಪಡಿಸಿದ್ದಾರೆ. ನನಗನ್ನಿಸ್ತದೆ ಅದರಿಂದ ಏನ್ ಪ್ರಯೋಜನ ಇಲ್ಲ. ರಾಹುಲ್ ಗಾಂಧಿ ಅವರು, ಅವರ ಪಕ್ಷದ ಮುಖಂಡರುಗಳು ಗಂಭೀರವಾಗಿ ಚಿಂತನೆ ಮಾಡ್ಬೇಕಾಗಿರೋದು ಚುನಾವಣೆಗಳು. ನಾನು ಎಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಐತಿಹಾಸಿಕವಾದಂತ ಸ್ಥಳ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಆದರ್ಶ ಮುಖ್ಯಮಂತ್ರಿ ಆಗಿದ್ದ ಕೆಂಗಲ್ ಹನುಮಂತಯ್ಯನವರು ಚುನಾವಣೆಗೆ ನಿಂತು ಗೆದ್ದ ಪ್ರದೇಶ ಇದು. ನಾನು ಅಂತ ಒಬ್ಬ ಮಹಾನ್ ವ್ಯಕ್ತಿಯನ್ನು ನೆನೆದು ಮಾತನಾಡ್ತಾ ಇದ್ದೀನಿ. ರಾಹುಲ್ ಗಾಂಧಿ ಅವರೇ, ನಿಮ್ಮ ಪ್ರತಿಭಟನೆಯನ್ನ ನಾನು ವಿರೋಧ ಮಾಡ್ತೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಚುನಾವಣೆಯ ವ್ಯವಸ್ಥೆ ಇದು ಬದಲಾವಣೆ ಆಗ್ಬೇಕು. ಈ ವ್ಯವಸ್ಥೆ ಬದಲಾವಣೆ ಆಗದೆ ಇದ್ರೆ ಈ ಪ್ರಜಾಪ್ರಭುತ್ವ ಉಳಿಸ್ಕೊಳಕ್ ಆಗೋದಿಲ್ಲ. ಇವತ್ತಿನ ಚುನಾವಣೆಯ ವ್ಯವಸ್ಥೆ ಇಡೀ ದೇಶದ ಬಗ್ಗೆ ಸಂಪೂರ್ಣ ಇಡೀ ದೇಶಾದ್ಯಂತ ಅಕ್ರಮ, ಮತಗಳ ಮಾರಾಟ, ದುಡ್ಡು ಹಂಚುವುದೇ ತತ್ವ ಸಿದ್ಧಾಂತ. ಹಣ ಇದ್ದವರು ಮಾತ್ರ ಚುನಾವಣೆಯಲ್ಲಿ ನಿಲ್ಬಹುದು, ಹಣ ಇಲ್ಲದವರು ಚುನಾವಣೆಗೆ ನಿಲ್ಲಂಗಿಲ್ಲ. ಇದು ಪ್ರಜಾಪ್ರಭುತ್ವ ಅನ್ಸ್ಗಳಲ್ಲ. ಚುನಾವಣೆಗೆ ನಿಲ್ಲೋದಕ್ಕೆ ಶಕ್ತಿನೇ ಇಲ್ಲದೆ ಇರ್ತಕ್ಕಂಥ ಕೋಟಿ ಕೋಟಿ ಜನ ಇದರ ಮಧ್ಯ ಭ್ರಷ್ಟರು, ದರೋಡೆಕೋರರು, ಕೊಲೆಪಾತಕರು, ರೌಡಿಗಳು, ಲೂಟಿಕೋರರು ಇಂಥವರು ಪಾರ್ಲಿಮೆಂಟ್ ಬರ್ತಾ ಇದ್ದಾರೆ, ಲೋಕಸಭೆ ರಾಜ್ಯಸಭೆಗೆ ಬರ್ತಾ ಇದ್ದಾರೆ, ಶಾಸನ ಸಭೆಗಳಿಗೆ ಬರ್ತಾ ಇದ್ದಾರೆ, ವಿಧಾನ ಪರಿಷತ್ಗೆ ಬರ್ತಾ ಇದ್ದಾರೆ. ನಾನು ತಮಗೆ ಹೇಳ್ತೀನಿ, ಕರ್ನಾಟಕ ರಾಜ್ಯದ ಒಂದು ಚುನಾವಣೆ ಸುಮ್ಮನೆ ನಿಮಗೆ ನಿಮಗೆ ಈಗಾಗಲೇ ಕಳಿಸಿದ್ರಿ. ಕರ್ನಾಟಕ ರಾಜ್ಯದ ಒಂದು ಚುನಾವಣೆ ಸರಾಸರಿ ನಿಮ್ಗೆ ಹೇಳ್ತೀನಿ ನಾನು, ಒಂದು ಕ್ಷೇತ್ರಕ್ಕೆ ಒಂದು ಕ್ಷೇತ್ರಕ್ಕೆ ಎಲ್ಲರೂ ಯಾವುದೇ ಪಾರ್ಟಿಯವರಲ್ಲಿ ಎಲ್ಲರೂ ನಿಂತಿರೋ ಸೇರಿ ಎಲ್ಲರ ಖರ್ಚು ಸರಾಸರಿ ಇಪ್ಪತ್ತೈದು ಕೋಟಿ, ಸರಾಸರಿ ಇಪ್ಪತ್ತೈದು ಕೋಟಿ. ನಾನು ಚನ್ನಪಟ್ಟಣದ ಮಾತಾಡಲ್ಲ, ಚನ್ನಪಟ್ಟಣ ನೂರ್ ನೂರು ಕೋಟಿ, ಚನ್ನಪಟ್ಟಣ ಕಾಂಗ್ರೆಸ್ ನೂರು ಕೋಟಿ, J D S J D S ನೂರು ಕೋಟಿ. ಅದು ನಾನು ಸರಾಸರಿ ಹೇಳ್ತಾ ಇದ್ದೀನಿ ನಿಮ್ಗೆ. ಈ ಸರಾಸರಿಯಲ್ಲಿ ನೂರು ಕೋ ಇಪ್ಪತ್ತೈದು ಕೋಟಿ ಅಂತ ಹೇಳಿದ್ರೆ ಐದು ಸಾವಿರದ ಇನ್ನೂರ ಇಪ್ಪತ್ತೈದು ಕ್ಷೇತ್ರಗಳಿಗೆ ಐದು ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ, ಐದು ಸಾವಿರದ ಆರುನೂರ ಇಪ್ಪತ್ತೈದು ಕೋಟಿ ಖರ್ಚಾಗಿದೆ. ಇನ್ನೂ ಜಾಸ್ತಿ. ನಾ ಸುಮ್ಮನೆ ಸರಾಸರಿ. ಚುನಾವಣಾ ಆಯೋಗ ಇದೆಯಾ? ಆಯೋಗ ಸತ್ತಿದ್ಯಾ? ಆಯೋಗ ಬದುಕಿದ್ಯಾ? ಯಾರಿಗೋಸ್ಕರ ನಿಮ್ದು? ನಿಮ್ ಚುನಾವಣಾ ಆಯೋಗಕ್ಕೆ ಬೆಂಕಿ ಹಾಕ್ಬೇಕು. ನಿಮ್ ಚುನಾವಣಾ ಆಯೋಗ ಇದೇ ರೀತಿ ಆದ್ರೆ ಚುನಾವಣೆಗಳ ಮೇಲೆ ಜನ ದಂಗೆ ಏಳ್ತಾರೆ. ಮತದಾರರು ವ್ಯಾಪಾರಕ್ಕಿಳಿದಿದ್ದಾರೆ. ಮತದಾರರನ್ನ ವ್ಯಾಪಾರದಿಂದ ಮುಕ್ತಿ ಮಾಡಬೇಕು. ಬಹಳ ಅತ್ಯಂತ ಈ ಚುನಾವಣೆಗಳು ಬರೀ ಇದೊಂದೇ ಅಲ್ಲ, ಇಡೀ ದೇಶದ ಚುನಾವಣೆ. ಪಾರ್ಲಿಮೆಂಟು ಅದಾನಿ ಅಂಬಾನಿ ಕೈಲಿದೆ, ಇಡೀ ಪಾರ್ಲಿಮೆಂಟ್ ಅವ್ರ ಕೈಲಿದೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಸುಮ್ಮನೆ ದೇಶದ ಮಾತಾಡೋಬೇಡ, ಕರ್ನಾಟಕದ ಮಾತಾಡಿ. ಆಮೇಲೆ ಒಬ್ಬ ಮುಖ್ಯಮಂತ್ರಿ ಸ್ವಲ್ಪ ಬಹುಮತ ಕಳ್ಕೊಂಡ, ಅವನಿಗೆ ಎಂ ಎಲ್ ಎ ಓಟ್ ಬೇಕು, ಒಂದು ನೂರು ಕೋಟಿ ಒಬ್ಬ ಎಂ ಎಲ್ ಎಗೆ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗುವಾಗ ಪಕ್ಷಾಂತರ ಆಯ್ತು, ಏನದೇನು ಪುಕ್ಸಟ್ಟೆ ಆಯ್ತಾ? ಒಬ್ಬೊಬ್ಬರಿಗೆ ಏನಾಯ್ತು? ಇದೆಲ್ಲ ನಡೆದ್ರೆ ಇದು ಚುನಾವಣೆನೇ? ಇದು ಇದಕ್ ಚುನಾವಣೆ ಅಂತಾರ? ಇದಕ್ ಚುನಾವಣೆ ವ್ಯವಸ್ಥೆನಾ ಇದು? ಸರಿನಾ ಇದು? ಮತದಾರರು ಹಣ ಮುಟ್ಟಬಾರ್ದು, ಚುನಾವಣೆಗೆ ನಿಂತವರು ಹಣ ಖರ್ಚು ಮಾಡಬಾರ್ದು. ಮತದಾರರು ಏನ್ ಮಾಡ್ತಾರೆ? ಐದು ರೂಪಾಯಿ, ಏ ಏನಪ್ಪ, ಐದು ರೂಪಾಯಿ ಬಂದ್ರೆ, ಹತ್ತು ರೂಪಾಯಿ ಬಂದ್ರೆ, ನೂರು ರೂಪಾಯಿ ಬಂದ್ರೆ, ಸಾವಿರ ರೂಪಾಯಿ ಬಂದ್ರೆ, ಐದ್ ಸಾವಿರ ರೂಪಾಯಿ ಬಂದ್ರೆ ಅದೇನೋ ಅನುಕೂಲ ಅಂತ ಇದನ್ ಕಂಡು ನಾವು ಈ ಅಭ್ಯಾಸ ಮಾಡಿದೀವಲ್ಲ, ನಾವು ಸರಿ ಹೋಗ್ಬೇಕು. ನಾವು ಯಾರು ಚುನಾವಣೆಗೆ ನಿಲ್ತೇವೆ, ಯಾರು ಪಕ್ಷ ಅವ್ರು ಸರಿ ಹೋಗ್ಬೇಕು. ಅವರು ಪ್ರಾಮಾಣಿಕವಾಗಿದ್ರೆ ಸರಿ ಹೋಗುತ್ತೆ. ಇದು ಬಹಳ ಪ್ರಮುಖವಾಗಿ ಪಕ್ಷಗಳು ಸರಿ ಹೋಗ್ಬೇಕು, ಅಭ್ಯರ್ಥಿಗಳು ಸರಿ ಹೋಗ್ಬೇಕು. ಈ ರೀತಿ ಹಂಚ್ತಕ್ಕಂಥವ್ರನ್ನ ಆರು ವರ್ಷ ಆರು ವರ್ಷ ಚುನಾವಣೆಗೆ ನಿಲ್ಲದ ರೀತಿಯಲ್ಲಿ ಮಾಡಲೇಬೇಕು. ಇವತ್ತು ಜನರಿಗೆ ನೀವು ಅನುಕೂಲ ಮಾಡಿ, ಜನರಿಗೆ ನೀವು ಎಲ್ಲ ರೀತಿ ನೆರವು ಮಾಡಿ. ಚುನಾವಣೆಯಲ್ಲಿ ನೀವು ಓಟನ್ನ ವ್ಯಾಪಾರೀಕರಣ ಮಾಡಿದ್ರೆ ಇದು ಸರಿ ಹೋಗೋದಿಲ್ಲ. ನಿಜ ನಾನು ಹೇಳೋ ಮಾತು ಇವತ್ತು ನಿಮ್ಗೆ ಅರ್ಥ ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಾನು ಐದು ಚುನಾವಣೆಯಲ್ಲಿ ಗೆದ್ದಿದ್ದೇನೆ, ಸೋತಿರೋದೇ ಜಾಸ್ತಿ. ಈಗ ಇಪ್ಪತ್ತು ವರ್ಷ ಆಯ್ತು ನಾನು ಸೋತು. ಕಾರಣ ಏನು? ದುಡ್ಡು ಜಾತಿ, ದುಡ್ಡು ಜಾತಿ. ಇದಿಲ್ಲದೆ ಇದ್ರೆ ನಾನು ಗೆಲ್ತಿದ್ದೆ. ನಾನು ದುಡ್ಡು ಕೊಡಕ್ಕೂ ತಯಾರಾಗಿಲ್ಲ, ಜಾತಿ ಮಾಡೋಕ್ಕೂ ತಯಾರಾಗಿಲ್ಲ. ಇದು ಪರಿಸ್ಥಿತಿ. ಆ ದೃಷ್ಟಿಯಿಂದ ಇವತ್ತು ಇದು ರಾಹುಲ್ ಗಾಂಧಿ ಇದನ್ನು ಶುರು ಮಾಡಬೇಕು. ಚುನಾವಣಾ ವ್ಯವಸ್ಥೆ ಬದಲಾವಣೆ ಆಗದೆ ಇದ್ರೆ ಮಹಾತ್ಮ ಗಾಂಧೀಜಿಯವರು ತಂದು ಕೊಟ್ಟಂತ ಸ್ವಾತಂತ್ರ್ಯ, ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ, ಪ್ರಜಾಪ್ರಭುತ್ವ ಹೋಗುತ್ತೆ, ಜನ ದಂಗೆ ಏಳುತ್ತೆ. ಚುನಾವಣೆ ಪ್ರಾಮಾಣಿಕವಾಗಿ ಆಗ್ಬೇಕು, ಇದು ಸತ್ಯ. ಶಾಸನಸಭೆಗಳು, ಲೋಕಸಭೆಗಳು ಮತ್ತು ರಾಜ್ಯಸಭೆ, ವಿಧಾನ ಪರಿಷತ್ಗಳು ಇದು ಹಣವಂತರ ಕೂಟ ಆಗಬಾರ್ದು, ಹಣವಂತರ ಏಜೆಂಟ್ಗಳು ಬರಬಾರ್ದು. ಇದಕ್ಕಾಗಿ ರಾಮನಗರವನ್ನ ನಾನು ಆಯ್ಕೆ ಮಾಡಿಕೊಂಡು ಹನುಮಂತಯ್ಯನವರ ಆದರ್ಶ, ಅವರ ಕಾಲದಲ್ಲಿ ಹಣ ಖರ್ಚು ಮಾಡಿಲ್ಲ ಯಾರು ಗೆದ್ದಿದ್ದಾರೆ. ಈ ದೃಷ್ಟಿಯಿಂದ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಜನರನ್ನ ತಪ್ಪು ದಾರಿಗೆ ಎಳಿಬೇಡಿ, ಮತದಾರರನ್ನ ತಪ್ಪು ದಾರಿಗೆ ಎಳಿಬೇಡಿ, ಮತದಾರರಿಗೆ ಹಣದ ಆಸೆಯನ್ನ ಹುಟ್ಟಿಸಬೇಡಿ. ಚುನಾವಣೆ ಸಮಗ್ರವಾಗಿ ಬದಲಾವಣೆ ಆಗಬೇಕು. ಶೇಷನ್ ಶೇಷನ್ ಅಂತ ಚುನಾವಣಾ ಆಯುಕ್ತ ಬರಬೇಕು. ಬರೀ ಕರ್ನಾಟಕ ಒಂದಲ್ಲ, ಇಡೀ ದೇಶ ಬದಲಾವಣೆ ಆಗ್ಬೇಕು ಅಂತ ಹೇಳ್ತೀನಿ. ಇವತ್ತು ಯಾಕೆ ಮಾಡಿದೆ ಅಂದ್ರೆ, ನಾಳೆ ರಾಹುಲ್ ಗಾಂಧಿ ಮೆರವಣಿಗೆ ಇರೋದ್ರಿಂದ ನೀವು ಓಟು ಕಳ್ತನಕ್ಕಿಂತ ಹೆಚ್ಚಾಗಿ ಸಮಗ್ರ ಚುನಾವಣಾ ಕಾಯ್ದೆ ಬದಲಾವಣೆ ಮಾಡಿ ಮತದಾರರನ್ನ ಭ್ರಷ್ಟರು ಮಾಡಬೇಡಿ, ಮತದಾರರನ್ನ ದಾರಿ ತಪ್ಪಿಸಬೇಡಿ ಅಂತೇಳಿ ಕನ್ನಡ ಚಳವಳಿ ವಾಟಾಳ್ ಪಕ್ಷ ತೀವ್ರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.